ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ವಶೀಕರಣ ಯಂತ್ರ, ಶ್ರೀ ವಶೀಕರಣ ಕಾಮರಾಜ ಯಂತ್ರ ಅಂತ ಇದು ಶ್ರೀ ವಶೀಕರಣ ಕಾಮರಾಜ ಯಂತ್ರ. ಇದನ್ನು ನೀವು ಬರಿಬೇಕಾಗಿರೋದು ಒಂದು ಗುರುವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನದಲ್ಲಿ ಬರಿಬೇಕು. ಇದನ್ನು ನೀವು ಬರಿಬೇಕಾಗಿರೋದು ನೀವು ಬುರ್ಜ್ ಪತ್ರಿನಲ್ಲಿ ಯಂತ್ರನ ಬರಿಬೇಕು. ಯಂತ್ರನ ಬರಿಬೇಕಾಗಿರೋ ವಿಧಾನ ಏನು ಅಂದರೆ, ನೀವು ಇದನ್ನು ಗೋರೋಜನ, ಚಂದನ, ಕಸ್ತೂರಿ ಮತ್ತು ಕೆಂಪು ಚಂದನಗಳಿಂದ ಸೇರಿಸ್ಕೋಬೇಕು. ನೀವು ಇದನ್ನೆಲ್ಲ ಸೇರಿಸ್ಕೊಂಡು ನೀವು ಬರಿಬೇಕು. ಇವೆಲ್ಲ ನೀವು ಯಾವ ರೀತಿ ಅಂದರೆ, ಗೋರೋಜನ ಎಲ್ಲ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿ ಚೆನ್ನಾಗಿ ಅದನ್ನು ಪೇಸ್ಟಾಗಿ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅದನ್ನು ಗೋರೋಜನ, ಚಂದನ, ಕಸ್ತೂರಿ ಮತ್ತು ಕೆಂಪು ಚಂದನ ಕೆಂಪು ಚಂದನ ಇವೆಲ್ಲ ಸೇರಿಸ್ಕೊಂಡು ನೀವು ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ನಾಲ್ಕು ಸೇರಿಸ್ಬಿಟ್ಟು ಮತ್ತು ಇದನ್ನು ನೀವು ಒಂದು ಬೂರ್ಜ್ ಪತ್ರನಲ್ಲಿ ಈ ಯಂತ್ರನ ಬರ್ಕೋಬೇಕು. ಈ ಯಂತ್ರನ ಬರೆದು ಇದನ್ನು ಬರೆದು ಬರೆದ ನಂತರ ಇದರಲ್ಲಿ ನೀವು ಮೇಲೆ ಹೇಳಿರುವಂಥ ಐಂ ರೀಂ ಕ್ಲೀಂ ರೀಂ ಹೈಂ ಹಿಂಗೆ ಬರಿಬೇಕು. ಈ ಕಡೆ ಐಂ ರೀಂ ಕ್ಲೀಂ, ಈ ಕಡೆ ಐಂ ರೀಂ ಕ್ಲೀಂ, ಮಧ್ಯದಲ್ಲಿ ಐಂ ರೀಂ ಕ್ಲೀಂ ದೇವದತ್ತ ಅನ್ನೋ ಸ್ಥಳದಲ್ಲಿ ನಿಮ್ಗೆ ಯಾರು ಇಷ್ಟಪಟ್ಟಿದ್ದೀರೋ ಅವ್ರನ್ನ, ಯಾವ ಸ್ತ್ರೀನ, ಯಾವ ಸ್ತ್ರೀ ವಶೀಕರಣ ಯಂತ್ರ ಇದು, ಯಾರನ್ನು ನೀವು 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 ಇಷ್ಟಪಟ್ಟಿರ್ತೀರೋ, ಹೆಂಡತಿ ಆಗಿರ್ಬೋದು, ನೀವು ಇಷ್ಟಪಟ್ಟಿರೋಂಥವ್ರಾಗಿರ್ಬೋದು, ಮದುವೆ ಮಾಡ್ಕೋಬೇಕು ಅಂತ ತುಂಬ ದಿವಸದಿಂದ ಅಂತಿರ್ತೀರ, ಅವರು ನಿಮ್ಮನ್ನು ದೂರ ಆಗಿರ್ತಾರೆ, ಅವ್ರನ್ನ ಮದುವೆ ಮಾಡ್ಕೋಬೇಕು ಅಂದರೆ ಈ ರೀತಿಯಾಗಿ ಅವ್ರನ್ನ ನೀವು ಈ ರೀತಿಯಾಗಿ ಸಿದ್ಧಿ ಮಾಡಿಕೊಂಡು ಅವ್ರ ಹೆಸರನ್ನ ನೀವು ಬರೆದ್ಬಿಟ್ಟು, ಅದರ ಬರೆದಾದ ನಂತರ ಅದಕ್ಕೆ ನೀವು ಬರೆದ್ಬಿಟ್ಟು ಅದನ್ನು ನೀವು ಏನು ಮಾಡಬೇಕು ಅಂದರೆ ಅದನ್ನು ಒಂದು ಪೂಜೆ ಮಾಡಬೇಕು. ನೀವು ಅದರಲ್ಲಿ ನೀವು ಪು ಅಂದರೆ ದೇವದತ್ತ ಅಂತ ಬರೆದಿರೋ ಜಾಗದಲ್ಲಿ ಸ್ತ್ರೀ ಹೆಸರು ಬರಿಬೇಕು. ನೀವು ಸ್ತ್ರೀ ಹೆಸರು ಬರೆದ್ಬಿಟ್ಟು ಯಾವ ಸ್ತ್ರೀನ ನೀವು, ಸ್ತ್ರೀ ಅಂದರೆ ಹೆಂಡ್ತಿ ಇರ್ಬೋದು, ಇಷ್ಟಪಟ್ಟಿರೋರು ಇರ್ಬೋದು, ಯಾರೇ ಆಗಿರ್ಬೋದು, ಅಂಥವ್ರನ್ನ ನೀವು ಇಲ್ಲಿ ಬರಿಬೇಕು. ಬರೆದಾದ ನಂತರ ನೀವು ಯಂತ್ರನ ಇದನ್ನು ಬರೆದು ಇದಕ್ಕೆ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ನೀವು ಏನು ಮಾಡಬೇಕು, ನೀವು ಇದನ್ನು ಇದನ್ನು ಪೂಜೆ ಮಾಡೋ ಸ್ಥಳದಲ್ಲಿ ನ ಇದನ್ನು ಏನು ಮಾಡಬೇಕು ಅಂದರೆ ಹಲಿಗೆ ಒಂದು ಒಂದು ಹಲಿಗೆ ಮೇಲೆ ನೀವು ಸಾಸಿವೆಯನ್ನು ಇಡಬೇಕು, ಹಾಕಬೇಕು. ಸಾಸಿವೆನ ಒಂದು ಹಲಿಗೆ ಮೇಲೆ ಬಿ ಕ ಸಾಸಿವೆನ ನೀವು ಹಾಕಿ ಅದನ್ನು ಒಂದು ಕಾಮರಾಜ ಕಾಮದೇವ ಯಂತ್ರನ ಬರಿಬೇಕು. ಅಂದರೆ ಕಾಮದೇವ ಅಂದ್ಕೊಂಡು ನಿಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಕಾಮದೇವ ಅಂದ್ಬಿಟ್ಟು ಒಂದು ಹಲಿಗೆ ಮೇಲೆ ಸಾಸಿವೆ ಹಾಕ್ಬಿಟ್ಟು ಅದನ್ನು ಒಂದು ಕಾಮದೇವ ಅಂದ್ಬಿಟ್ಟು ಆ ಹಲಿಗೆ ಮೇಲೆ ಬ ನೀವು ಮಾಡಿ ಬರೀರಿ. ಬರೆದಾದ ನಂತರ ಮಾ ಬರೆದಾದ ನಂತರ ಯಂತ್ರನ ಆ ಕಾಮದೇವ ಅಂತ ಬರೆದಿರ್ತೀರಲ್ಲ ಸಾಸಿವೆಯಿಂದ, ಆ ಸಾಸಿವೆಯ ಪ್ರತಿಮೆ ಮೇಲೆ ಅದರ ಹೃದಯದ ಮೇಲೆ ಇಡಿ, ಅದರ ಎದೆಯ ಮೇಲೆ, ಅದರ ಹೃದಯ ಇರುತ್ತಲ್ಲ ಆ ಎದೆಯ ಮೇಲೆ ಇಟ್ಟು ನೀವು ನೀವು ಅದನ್ನು ಆ ಎದೆ ಮೇಲೆ ನೀವು ಸ್ಥಾಪನೆ ಮಾಡಿ ಅದಕ್ಕೆ ನೀವು ಅಲ್ಲಿ ಗಂಧ ಹೂವು ಪುಷ್ಪಗಳಿಂದ ನೀವು ಪೂಜೆ ಮಾಡಬೇಕು. ಅದರಲ್ಲಿ ಇಟ್ಟಾದ ನಂತರ ದ ಪೂ ನೈವೇದ್ಯ, ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿ ನೀವು ನಿಮ್ಮ ಪೂಜೆ ಸಂಕಲ್ಪನ ಹೇಳ್ಕೊಂಡು ನಿಮ್ಮ ಕ ನಿಮ್ಗೆ ಯಾವ ಸಂಗಾತಿ ಆಗಬೇಕಾಗಿರೋರು ಇದ್ದಾರೋ, ನಿಮ್ಗೆ ಯಾರು ನಿಮ್ಮ ನೀವು ಇಷ್ಟಪಟ್ಟು ಅವರು ನಿಮ್ಮಿಂದ ದೂರ ಆಗಿರ್ತಾರೋ ಅಂಥ ಸ್ತ್ರೀನ ನೀವು ಅತಿ ಶೀಘ್ರವಾಗಿ ನಮ್ಮ ಅಲ್ಲಿ ಬಂದು ಸೇರಬೇಕು, ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅವ್ರು ಬಂದು ನಮ್ಮಲ್ಲಿ ಸೇರಬೇಕು ಅಂತ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಅವರ ಹೆಸರಿನ ಮೇಲೆ ಈ ಮಂತ್ರ ಜಪ ಮಾಡಬೇಕು. ಈ ಮಂತ್ರ ಜಪ ಮಾಡುವಾಗ ನೀವು ಅವರ ಹೆಸರನ್ನ ಅವರ ಹೆಸರನ್ನ ಜಪ ಸೇರಿಸ್ಕೊಂಡು ಜಪ ಮಾಡಬೇಕು. ಈ ಕಾಮದೇವ ಮಂತ್ರನ ನೀವು ಜಪ ಮಾಡಬೇಕು. ಜಪ ಮಾಡಿ ಮಂತ್ರನ ಸಾಸಿವೆಯಿಂದ ಅದ್ರ ಮೇಲೆ, ಸಾಸಿವೆ ಮೇಲೆ ಇಟ್ಟಿರ್ತೀರಲ್ಲ ಯಂತ್ರನ, ಅದರ ಎದೆಯ ಮೇಲೆ, ಆ ಕಾಮದೇವ ಯಂತ್ರದ ಎದೆ ಮೇಲೆ ಇಟ್ಟಿರೋ ಯಂತ್ರನ ಅದನ್ನು ಪೂಜಿಸ್ಬಿಟ್ಟು ನೀವು ಯಂತ್ರನ ನೀವು ಶ್ರೀ ವಶೀಕರಣ ಆಗಬೇಕು ಅಂತ ಅಂದ್ಬಿಟ್ಟು ನೀವು ಧಾರಣೆ ಮಾಡ್ಕೋಬೇಕು. ಅದನ್ನು ಪೂಜೆ ಎಲ್ಲ ಮಾಡಿ ಅದನ್ನೆಲ್ಲ ಆದ ನಂತರ ನೀವು ಧಾರಣೆ ಮಾಡ್ಕೋಬೇಕು. ಧಾರಣೆ ಮಾಡ್ಕೊಂಡ ನಂತರ ಅವರು ನಿಮಗೆ ದಿನೇ ದಿನೇ ಅವರು ನಿಮ್ಮ ಮೇಲೆ ಆಕರ್ಷಿತರಾಗ್ತಾರೆ. ನೀವು ಆಕರ್ಷಿತರಾಗ್ತಾರೆ ಅಂದರೆ ನೀವು ಈ ಪೂಜೆ ಮಾಡುವಾಗ ಏನಕ್ಕಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡು ಮಾಡಬೇಕು. ಇಂಥ ಕೆಲಸಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಇಂಥವ್ರಿಗೋಸ್ಕರ ಮಾಡ್ತಾಯಿದ್ದೀನಿ, ಇವರು ನನಗೆ ನನಗೆ ವಶವಾಗಬೇಕು, ಇವರು ನನಗೆ ಅಂತ ಹೇಳ್ಬಿಟ್ಟು ನೀವು ಮಾಡಬೇಕು ವಿನ ಸುಮ್ಮ ಸುಮ್ಮನೆ ನೀವು ಮಾಡಬಾರ್ದು. ಅದರಿಂದ ನಿಮಗೆ ಇದನ್ನು ಯಾವ ಇಚ್ಛೆ ಇಟ್ಕೊಂಡು ಮಾಡ್ತಿದ್ದೀರೋ ಆ ಇಚ್ಛೆಯನ್ನು ಅಲ್ಲಿ ಹೇಳ್ಕೊಂಡು ನೀವು ಮಾಡಿ ಅದನ್ನು ಪೂಜೆ ಎಲ್ಲ ಆದ ನಂತರ ನೀವು ಧರಿಸ್ಕೋಬೇಕು. ನೀವು ಕೈಗೋ ಇಲ್ಲ ಕೊತ್ತು ಕತ್ತಿಗೋ ಹಾಕೊಳ್ಳೋದ್ರಿಂದ ಅವರು ದಿನೇ ದಿನೇ ನಿಮ್ಗೆ ಆಕ ಆಕರ್ಷಿತರಾಗ್ತಾರೆ, ಆಕರ್ಷಿತರಾಗಿ ನಿಮ್ಮಲ್ಲಿ ಬಂದು ಸೇರ್ತಾರೆ. ಇದು ಈ ರೀತಿಯಾದಂಥ ಸ್ತ್ರೀ ವಶೀಕರಣದ ಯಂತ್ರ. ನಿಮಗೆ ಇದನ್ನು ಮಾಡ್ಕೊಳ್ಳಿ, ನಿಮಗೆ ಮಾಡಿಕೊಂಡು ನಿಮಗೆ ಇದರಿಂದ ಸಿದ್ಧಿ ಆಗುತ್ತೆ. ಇದು ಮಾಡ್ಕೊಂಡಾದ್ಮೇಲೆ ನಿಮಗೆ ಎಲ್ಲ ನೀವು ಇದನ್ನು ಮಾಡಾದಮೇಲೆ ಮತ್ತೆ ನಿಮಗೆ ಯಾರಿಗೆ ಬೇಕಾಗಿದೆಯೋ ಅವ್ರಿಗೂ ಹೇಳಿ, ಅವ್ರಿಗೆ ಹೇಳಿ ಅವ್ರ ಕಷ್ಟನೂ ಪರಿಹಾರ ಮಾಡ್ಕೊಳ್ಳಿ. ಯಾರು ಗಂಡ ಹೆಂಡ್ತಿ ದೂರ ಆಗಿರ್ತಾರೋ ಅವರು ಮಾಡ್ಕೊಳ್ಳಿ, ಅವ್ರಿಗೂ ಒಳ್ಳೆಯದಾಗಲಿ. ಪ್ರಿಯ ವೀಕ್ಷಕರೇ, ಈ ರೀತಿ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಒಳ್ಳೆಯದಾಗುತ್ತೆ. ಇದರಿಂದ ನಿಮಗೆ ಮುಂದೆ ಇದರಿಂದ ನಿಮ್ಗೆ ಭಾಳ ಅನುಕೂಲ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.